Hi hello friends, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಇವಾಗ ಚೆನ್ನಾಗಿದ್ದೀನಿ ಅಂದ್ಕೊಳ್ತೀನಿ. ಹಾಗೆ ಇವತ್ತು ನಾನು ಬಂಟ್ವಾಳ ತಾಲೂಕಿನ ಕಲ್ಲಡ್ಕ ಟೆಂಪಲಿಗೆ ಹೋಗ್ತಾ ಇದ್ದೀನಿ. ಬನ್ನಿ, ನೀವು ಸಹ ಫುಲ್ ಸ್ಕಿಪ್ ಮಾಡದೆ ನೋಡಿ ವಿಡಿಯೋವನ್ನು.
ಎಂತ ನರಹರಿ ಪರ್ವತ.
ಇಲ್ಲಿದೆ ಹಗ್ಗದ ತಂದು ಉಬ್ಬುಸಂತ.
ಎಂತ ಉಬ್ಬುಸಕ್ಕ ಹಗ್ಗ ತಂದು ಒಪ್ಪಿಸಿದ್ರೆ ಒಳ್ಳೆದ.
ಕಡಿಮೆ ಆಗ್ತದೆ.
ಕಡಿಮೆ.
ತುಂಬ ಜನ ಕಡಿಮೆ ಆಗ್ತದೆ ಹಗ್ಗ.
ಹಾಗೆ ಇಲ್ಲಿ ನೋಡಿ ಎಂಥ ಸ್ಟ್ಯಾಚ್ಯೂ ಇದೆ ಅಂತ. ಛತ್ರಪತಿ ಶಿವಾಜಿಯವರ ಸ್ಟ್ಯಾಚ್ಯೂ ಇದೆ ನೋಡಿ. ಒಳ್ಳೆ ಇದೆ ಮಾತ್ರ ದೇವಸ್ಥಾನ, ನನಗೆ ಭಾರಿ ಖುಷಿ ಆಯಿತು. ಇಲ್ಲಿ ಒಬ್ಬರು ಇದ್ದಾರಲ್ಲ, ಅವರಲ್ಲಿ ನಾವು ಕೇಳಿದ್ವು ಗಾಡಿ ಮೇಲೆ ಹೋಗುತ್ತಾ ಅಂತ. ಹಾಗೆ ಹೇಳಿದರು, ಇಲ್ಲಾಂದರೆ ಯಾರು ಆ ಸ್ಟೆಪ್ ಹತ್ತಿ ಹೋಗೋದು, ತುಂಬ ಮೇಲೆ ಹೋಗಬೇಕು. ಅಲ್ಲಿ ನೋಡಿ ಸ್ಟೆ ಸೈಡಲ್ಲಿ ಸ್ಟೆಪ್ಪು ಸಹ ಕಾಣಿಸ್ತಾ ಇದೆ. ಹಾಗೆ ನಾವು ರೋಡಲ್ಲಿ ಕಾರಿನಲ್ಲಿ ಹೋಗ್ತಾ ಇದ್ದೇವೆ. ತುಂಬ ಎತ್ತರದ ದೇವಸ್ಥಾನ ಅದು. ಒಂದು ಬಂಡೆ ಕಲ್ಲಲ್ಲಿ ಕೂತಿರುವಂತಹ ದೇವಸ್ಥಾನ. ಫುಲ್ ಸೈಡ್ ಸೀನ್ ನೋಡಿ ಅಂತ ಎಷ್ಟು ಚೆನ್ನಾಗಿದೆ ಅಂತ. ಎಷ್ಟು ಮೇಲೆ ಹೋಗಿದ್ದೇವೆ ಅಂದರೆ ಕಾಲು ಜಾರಿದರೆ ಕೆಳಗೆ ಇರ್ತೇವೆ, ಅಷ್ಟು ತುದಿಯಲ್ಲುಂಟು ದೇವಸ್ಥಾನ.
ಅಂದ್ರೆ ಈ
ಅಲ್ಲಿ ಕಾಣಿಸ್ತಿದೆ ನೋಡಿ ಟೆಂಪಲ್, ಅದೇ ದೇವಸ್ಥಾನ. ಮತ್ತೆ ನಾವು ಮೇಲೆ ಹೋಗ್ತಾ ಇದ್ದೇವೆ. ಅಲ್ಲಿ ನೋಡಿ ಕಾಣಿಸ್ತದಲ್ಲ, ಅದೇ ದೇವಸ್ಥಾನ.
ತೆರಿ ದೇವಸ್ಥಾನ.
ತುಂಬ ಮೇಲೆ ಬಂದಿದ್ದೇವೆ ನಾವು. ತೋರಿಸ್ತೇನೆ, ವಿಡಿಯೋ ಮಾಡ್ತೇನೆ ಆಯಿತಾ. ಹೇಗಿದೆ ಅಂದರೆ ನೋಡಲಿಕ್ಕೆ ಎರಡು ಕಣ್ಣು ಸಾಲದು ಈ ಪ್ಲೇಸ್, ತುಂಬ ಚೆನ್ನಾಗಿದೆ. ಬಂಟ್ವಾಳ ತಾಲೂಕಿನ ಕಲ್ಲಡ್ಕ ಅಲ್ಲಿರುವಂಥ ದೇವಸ್ಥಾನ ಇದು. ಭಯಂಕರ ಒಳ್ಳೆ ಇದೆ ನೋಡಿ. ಬೆಟ್ಟದ ಮೇಲೆ ನಿಂತು ನೋಡಿದರೆ ಇಡೀ ನೋಡಲಿಕ್ಕೆ ಎರಡು ಕಣ್ಣು ಸಾಲದು. ತುಂಬ ಖುಷಿ ಆಯಿತು ನನಗೆ. ಹಾಗೆ ಇಲ್ಲಿ ದೇವಸ್ಥಾನದಲ್ಲಿ ಭಜನೆ ಆಗ್ತಾ ಉಂಟು.
ಎಲ್ಲರೂ ಮೇಲೆ ನಿಂತು ನೋಡ್ತಾನೆ ಇದ್ದಾರೆ. ಹಾಗೆ ಸ್ಟೆಪ್ ಹತ್ತಿ ಹೋಗ್ತಾ ಇದ್ದೇವೆ. ಅಲ್ಲಿ ನೋಡಿದರೆ ಎರಡು ಹಸು ಮತ್ತು ಬ ಕೊಕ್ಕರೆ, ಅದು ಸಹ ಸ್ಟ್ಯಾಚ್ಯೂ ಉಂಟು. ಹಾಗೆ ಮತ್ತೆ ಇಲ್ಲಿ ದಮ್ಮಿರುವವರಿಗೆ ಅದು ಹರಕೆ ಎಳೆಯುವುದು, ಇದು ಏನು ಹೇಳ್ತಾರೆ, ಕಡಿಮೆ ಆಗ್ತದಂತೆ, ವೀಸಿಂಗ್ ದಮ್ಮು ಅಂತ ಹೇಳ್ತಾರಲ್ಲ. ನೋಡಿ ಇಲ್ಲಿ ಗಿಳಿ, ಹಸುಗಳು ಮತ್ತು ಕೊಕ್ಕರೆಲ್ಲ ಇದೆ ನೋಡಿ ಅಂತ ಇದೆ ದೇವಸ್ಥಾನ.
ಈಗ ಇಷ್ಟೇ ಉಂಟು, ಇಷ್ಟು ಮೇಲೆ ಭಜನೆ ಉಂಟು ಆಯ್ತು ಈಗ ಅದರ
ನೋಡಿ ಹೇಗಿದೆ ಅಂತ ಬ್ಯಾಕ್ ಸೈಡ್ ಫ್ರಂಟ್ ಕೆಳಗೆ ಹೊಂಡ. ನಾನು ಅಲ್ಲಿಂದ ತೋರಿಸ್ತೇನೆ ನೋಡಿ. ಹಾಗೆ ಈ ದೇವಸ್ಥಾನಕ್ಕೆ ಬರೋದಾದರೆ ತುಂಬ ಭಯ ಆಗ್ತದೆ. ಎಲ್ಲಿ ನೋಡಿದರೂ ಸಹ ಹೊಂಡ ಹೊಂಡ ಹೊಂಡವೇ. ಹಾಗೆ ಮಕ್ಕಳನ್ನೆಲ್ಲ ಕರ್ಕೊಂಡು ಬರೋದಾದರೆ ಜಾಗ್ರತೆಯಲ್ಲಿ ಎತ್ಕೊಂಡೇ ಕರ್ಕೊಂಡು ಬರಬೇಕು, ಕೈ ಹಿಡ್ಕೊಂಡು. ಇಲ್ಲಾದರೆ ಕಾರ್ ಜ ಕಾಲು ಜಾರಿದರೆ ಕಷ್ಟ. ಅದಕ್ಕಾಗಿ ತುಂಬ ಚೆನ್ನಾಗಿದೆ ಮಾತ್ರ ದೇವಸ್ಥಾನ. ಒಂದು ಸಲ ಎಲ್ಲರೂ ಭೇಟಿ ನೀಡಿ. ಹಿಂದೆ ನೋಡಿ, ಅಲ್ಲೇ ಸ್ಟೆಪ್ಪಿಂದ ಕೆಳಗೆ ಹೋದ್ರಲ್ಲಿ ಟೆಂಪಲ್ದ ಫುಲ್ ಫೋಟೋ ತೆಗಿಬೋದು. ನಾವು ಹೋಗಲಿಲ್ಲ, ಮಕ್ಕಳು ಉಪದ್ರ ಮಾಡ್ತಾಯಿದ್ರು ಅಂತ ಬಿಟ್ಟು ಹೋಗಲಿಲ್ಲ. ಹಾಗೆ ನಾವು ಸ್ವಲ್ಪ ವೀಡಿಯೋ ಮಾಡಿದಷ್ಟೇ, ತುಂಬ ಮಾಡಲಿಲ್ಲ. ನೋಡಿ ಎಷ್ಟು ಚೆಂದ ಇದೆ. ಅದು ನಾವು ಬಂದ ದಾರಿ ಕೆಳಗೆ ಹೇಗಿದೆ ಅಂತ ಚೆನ್ನಾಗಿದೆ ದೇವಸ್ಥಾನ ನೋಡಿ, ಸೂಪರಾಗಿದೆ. ಒಳ್ಳೆ ಕಾರ್ಣಿಕ ಉಂಟಂತೆ. ನನ್ನ ಮಗಳು ನೋಡಿ ದನನ ಹಸುಗಳನ್ನ ಮುಟ್ಕೊಂಡು ಹೋಗ್ತಾ ಇದ್ದಾಳೆ.
ಬಿಸಿಲಿಗೆಲ್ಲ ಬಂದ್ರೆ
ಅಬ್ಬಾ, ಸುಟ್ಟೋಗ್ಬೋದು. ಎಂಥ ದೊಡ್ಡ ಗುಡ್ಡೆ, ಎಷ್ಟು ದೊಡ್ಡ ಗುಡ್ಡೆ.
ಬಂಡೆಕಲ್ಲು ಮೇಲೆ ಅಂತ ದೇವಸ್ಥಾನ ನಿರ್ಮಿಸಿದೆ.
ಬಂಡೆ ಕಲ್ಲು ಮೇಲೆಯಾ?
ಹಾ, ಫುಲ್ ಬಂಡೆಕಲ್ಲಿದೆ. ಆಗ ಕಾರ ಬಟ್ಟೆ ಉಂಟು ತೆಗೆದಿದೆ. ಈಗ ಬಂದಾಗ
ಎಲ್ಲರೂ ಬನ್ನಿ, ಒಮ್ಮೆ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ, ಒಳ್ಳೆಯದಾಗ್ತದೆ ಅಂತೆ. ನಾವು ಫಸ್ಟ್ ಟೈಮ್ ಹೋದದ್ದು ಈ ದೇವಸ್ಥಾನಕ್ಕೆ. ನಾವು ಮಂಗಳೂರೆಲ್ಲ ಹೋಗಿ ಬರುವಾಗ ಬರೋ ದಾರಿಯಲ್ಲಿ ಇತ್ತು, ಹಾಗೆ ನಾವು ಹೋಗಿದ್ವಿ. ಹಾಗೆ ನೋಡಿ ದ ದೇವರ ದರ್ಶನ ಪಡ್ಕೊಂಡು ಬಂದ್ವಿ. ಅಲ್ಲಿ ಭಜನೆ ಸಹ ಆಗ್ತಾ ಇತ್ತು, ಮಕ್ಕಳೆಲ್ಲ ಬಂದಿದ್ರು. ನಾವು ಅದಕ್ಕೆ ನಿಲ್ಲಿಲ್ಲ.
ಇಲ್ಲಿ ಹೋಗ್ಬೋದು. ಇಲ್ಲಿ ಹ್ಮ್ ಕಾಣ್ತದೆ ಅಲ್ಲಿಂದ. ಹುಚ್ಚೈತೆ ಮಗಳು.
ಈ ಗುಡ್ಡ ಹತ್ತಿ ಹೋಗ್ಬೇಕು ಟೆಂಪಲಿಗೆ.
ಈಗ ಅಲ್ಲಿ ಇಳಿದು ನೋಡೋದು ನಿಮಗೆ. ಇದು ಕಾಸರಗೋಡು ಗಾಡಿ ನಾನು.
ಹಾ, ಕೆ ಎಲ್ ಹದಿನಾಲ್ಕು. ಸ್ಟೆಪ್ ಹತ್ತಕ್ಕಾಗ್ತಿಲ್ಲ ಆಯ್ತಪ್ಪ, ಗಾಡಿ ಹೋಗಕ್ಕಾಗಿದೆ ಕೊಳ್ಳದಾಯ್ತು.
ಅದೇ ನರಹರಿ ಪರ್ವತ ಅಂತ.
ನರಹರಿ ಸದಾಶಿವ ದೈವಿನವ.
ಇಲ್ಲಿ ಪಾರ್ಕಿಂಗ್.
ನೋಡಿ ಎಷ್ಟು ದೊಡ್ಡ ಬಂಡೆ ಕಲ್ಲು. ಛತ್ರಪತಿ ಶಿವಾಜಿ. ಎಷ್ಟು ಎಷ್ಟು ಬಂಡೆ ಕಲ್ಲು, ಎಷ್ಟು ದೊಡ್ಡದು.
ಹಾ, ಮೇಲೆ ಬಂಡೆಕಲ್ಲು ಮೇಲೆ ಇರುದು. ಎತ್ತರದಲ್ಲಿ ಬಂಡೆಕಲ್ಲು ಮೇಲೆ ನಿಂತ ದೇವಸ್ಥಾನ.
ಓ, ಅಗಲ್ಲಿ ಅಲ್ಲಿ ಬಂಡೆ ಕಲ್ಲಲ್ಲ.
ಹ್ಮ್ ಅದು ಆ ಕಾರ್ ಅಲ್ಲಿಗೆ ಎತ್ತಿದೆ.
ಓ, ಕಾಣೋದೇ ಇಲ್ಲ. ನಾನು ಝೂಮ್ ಮಾಡ್ತಾ ಇದ್ದೇನೆ, ಝೂಮ್ ಮಾಡಿ.
ಫುಲ್ ಬಂಡೆಕಲ್ಲು ಮೇಲೆ ಇರೋದು.
ಹಾ, ಆ ಇದು ಮಾತ್ರ ಕಾಣ್ತದೆ ದೇವಸ್ಥಾನದ್ದು.
ನರಹರಿ ಪರ್ವತ ದೇವಸ್ಥಾನ.
ನರಹರಿ ಪರ್ವತ ದೇವಸ್ಥಾನ ಅಗಲೆ ಅಲ್ಲಿ. ಎಷ್ಟು ದೊಡ್ಡ ಬಂಡೆಲಿ ಉಂಟು ಒಂದೇ.
ಎತ್ತರ ಫುಲ್ ಬಂಡೆಕಲ್ಲೇ.
ಹೇಗಲ್ಲ.
ಹಂಸರೂಪ.
ಎಲ್ಲಿದು?
ಇದು ಬಂಟ್ವಾಳ ತಾಲೂಕು.
ಬಂಟ್ವಾಳ ತಾಲೂಕು, ವಿಟ್ಲ.
ಇಲ್ಲಿ ನರಹರಿ ಪರ್ವತ, ಮೆಲ್ಕಾರಿನ ಸ್ವಲ್ಪ ಈಚೆ.
ನರಹರಿ.
ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಹಾಗೆ ಹೊಸೊಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಹಾಕಿ. Thank you for watching.